ಗುರು Abbasali ತಾತನವರ ಮೂವತ್ತೊಂದನೇ ವರ್ಷದ ಮೊಹರಂ ಹಬ್ಬವನ್ನು ಯಶಸ್ವಿಗೊಳಿಸಲು ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಲು ಶಾಂತಿ ಪಾಲನಾ ಸಭೆ ಕರೆದಿರ್ತಕ್ಕಂಥ ಮಾನ್ಯ ಬಳಗಾನೂರು ಪೊಲೀಸ್ ಠಾಣೆಯ ಪಿ ಎಸ್ ಐ ಸರ್ ಆಗಿರ್ತಕ್ಕಂಥ ಯರೆಪ್ಪ ಯರೆಯಪ್ಪ ಅಂಗಡಿ ಸರ್ ಅವರಿಗೆ ಪೂಜ್ಯ ಗುರುಗಳಿಂದ ಗೌರವದ ಸನ್ಮಾನ. ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಗೋನ್ವಾರ್ ಗ್ರಾಮದ ಮೊಹರಂ ಹಬ್ಬದ ಇತಿಹಾಸವನ್ನು ತಿಳಿದುಕೊಂಡಿರು ತಿಳಿದುಕೊಂಡು ಆ ಒಂದು ಹಬ್ಬದಲ್ಲಿ ಬಂದೋಬಸ್ತಿನ ವ್ಯವಸ್ಥೆ ಮಾಡ್ತಕ್ಕಂಥ ಬಳಗಾನೂರು ಪೊಲೀಸ್ ಠಾಣೆಯ ಸಿಬ್ಬಂದಿಯವರಾಗಿರ್ತಕ್ಕಂಥ ರಮೇಶ್ ಸರ್ ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಪೂಜ್ಯ ಗುರುಗಳಿಂದ ಗೌರವದ ಸನ್ಮಾನ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಅದೇ ರೀತಿಯಾಗಿ ಬಳಗಾನೂರು ಪೊಲೀಸ್ ಠಾಣೆಯ ಇನ್ನೋರ್ವ ಸಿಬ್ಬಂದಿಯಾಗಿರ್ತಕ್ಕಂಥ ಮೌಲಪ್ಪ ಸರ್ ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಗುರುಗಳಿಂದ ಗೌರವದ ಸನ್ಮಾನ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.